Welcome to Economics classes. ನನ್ನ ಹೆಸರು ಸಿದ್ದೇಶ್ ಹುಲುಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ B A second sem S E P ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಐದು ಮತ್ತು ಹತ್ತು ಅಂಕದ ಮಹತ್ವದ ಪ್ರಶ್ನೋತ್ತರಗಳನ್ನು ಇಲ್ಲಿ ಬಿಡಿಸಿದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಐದು ಅಂಕದ ಪ್ರಶ್ನೆಗಳು. ಅದರಲ್ಲಿ ಪ್ರಥಮವಾದ ಪ್ರಶ್ನೆ, ಸಮಗ್ರ ಅರ್ಥಶಾಸ್ತ್ರದ ಮಹತ್ವ ವಿವರಿಸಿ. ಅಂದ್ರೆ ಸಮಗ್ರ ಅರ್ಥಶಾಸ್ತ್ರದ ಮಹತ್ವ ಏನೇನು ಬರ್ತದೆ? ಅಲ್ಲಿ ಪ್ರಥಮವಾಗಿ ಅರ್ಥವ್ಯವಸ್ಥೆಯ ಸಂಪೂರ್ಣ ಚಿತ್ರಣ ಕಂಡು ಬರ್ತದೆ, ಆರ್ಥಿಕ ಸಿದ್ಧಾಂತದ ಬಗ್ಗೆ ಒಳನೋಟ ಕಂಡು ಬರ್ತವೆ, ಆರ್ಥಿಕ ನೀತಿಗಳ ಸೂತ್ರೀಕರಣ, ಖಚಿತ ಊಹೆಗಳು, ವೈಜ್ಞಾನಿಕ ಪರಿಶೋಧನೆ ಮತ್ತು ರಾಷ್ಟ್ರೀಯ ಆದಾಯದ ಮಾಪನ, ಉದ್ಯಮ ಚಕ್ರ ಸಿದ್ಧಾಂತಗಳ ಸೂತ್ರೀಕರಣ ಕೂಡ ಕಂಡು ಬರ್ತದೆ. ಇನ್ನು ಅದೇ ರೀತಿ ಎರಡನೇ ಪ್ರಶ್ನೆ ತೆಗೆದುಕೊಂಡ್ರೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದ ವಿಧಾನಗಳನ್ನು ತಿಳಿಸಿ ಅಂತ ಹೇಳ್ತಾರೆ ಅಥವಾ ವಿವರಿಸಿ. ಅಲ್ಲಿ ಉತ್ಪನ್ನದ ವಿಧಾನ ಬರ್ತದೆ, ಆದಾಯ ವಿಧಾನ ಬರ್ತದೆ, ವೆಚ್ಚದ ವಿಧಾನ ಕಂಡು ಬರ್ತದೆ. ಇನ್ನು ಅದೇ ರೀತಿ ಮೂರನೇ ಪ್ರಶ್ನೆ, ಬಂಡವಾಳ ಸೀಮಾಂತ ದಕ್ಷತೆ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಬಂಡವಾಳ ಸೀಮಾಂತ ದಕ್ಷತೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳಂದ್ರೆ ಬೇಡಿಕೆ ಸ್ವರೂಪ ಕಂಡು ಬರ್ತದೆ, ಜನಸಂಖ್ಯೆ, ಉತ್ಪಾದನಾ ತಂತ್ರ, ಸಾರ್ವಜನಿಕ ವೆಚ್ಚ, ಭವಿಷ್ಯದ ನಿರೀಕ್ಷೆಗಳು, ಅನುಭೋಗ ಪ್ರವೃತ್ತಿ, ಬೆಲೆ ಮತ್ತು ಉತ್ಪಾದನಾ ವೆಚ್ಚ, ಪೂರ್ಣ ಉತ್ಪಾದನಾ ಸಾಮರ್ಥ್ಯದ ಬಳಕೆ. ಇದು ಮೂರು ಪ್ರಶ್ನೆಗಳು ಬರ್ತಕ್ಕಂಥದ್ದು. ಇನ್ನು ನಂತರ ನಾಲ್ಕನೇ ಪ್ರಶ್ನೆ ಬರ್ತಕ್ಕಂಥದ್ದು ಇಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ನಡುವಿನ ವ್ಯತ್ಯಾಸ ಕೇಳಿದ್ದಾನೆ. ಇಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದ ಭಾಗವನ್ನು ತೆಗೆದುಕೊಂಡ್ರೆ ಇದು ವ್ಯಕ್ತಿ ಘಟಕದ ಅಧ್ಯಯನಕ್ಕೆ ಸಂಬಂಧಿಸಿದ ಅರ್ಥದ ಒಬ್ಬ ವ್ಯಕ್ತಿಗೆ ಅನುಭೋಗಿ, ಉತ್ಪಾದಕ, ವ್ಯಕ್ತಿ, ಉದ್ಯಮ ಸಂಸ್ಥೆಗಳಿಗೆ ಮಾತ್ರ ಸಂಬಂಧಿಸಿರ್ತದೆ. ಅದು ಸಮಗ್ರ ಅರ್ಥಶಾಸ್ತ್ರ ತೆಗೆದುಕೊಂಡಿದ್ದು ಒಟ್ಟು ಚಲಪರಿಮಾಣಗಳ ಅಧ್ಯಯನಕ್ಕೆ ಸಂಬಂಧಿಸಿದ. ಅಂದರೆ ಉದಾಹರಣೆ ತೆಗೆದುಕೊಂಡ್ರೆ ಒಟ್ಟು ಉತ್ಪನ್ನ, ಒಟ್ಟು ಉಳಿತಾಯ, ಒಟ್ಟು ಹೂಡಿಕೆ, ಒಟ್ಟು ಉದ್ಯೋಗ ಇತ್ಯಾದಿ ಅಂಶಗಳಲ್ಲಿ ಕಂಡು ಬರ್ತಾವೆ. ಅದೇ ರೀತಿ ಸೂಕ್ಷ್ಮ ತೆಗೆದುಕೊಂಡ್ರೆ ಇದನ್ನು ಬೆಲೆ ಸಿದ್ಧಾಂತ ಎಂದು ಕರೆಯಲಾಗುತ್ತದೆ. ಸರಕುಗಳ ಮತ್ತು ಹೂಡುವಳಿಗಳ ಬೆಲೆಗಳ ನಿರ್ಧಾರದಲ್ಲಿ ಇದು ಪರಿಶೀಲಿಸಲಾಗ್ತದೆ ಅಂತ ಹೇಳ್ತಾರೆ. ಅದರಲ್ಲಿ ಸಮಗ್ರ ಭಾಗದೊಳಗೆ ತೆಗೆದುಕೊಂಡ್ರೆ ಇದನ್ನು ಆದಾಯ ಮತ್ತು ಉದ್ಯೋಗ ವಿಶ್ಲೇಷಣೆ ಎಂದು ಕರೆಯಲಾಗ್ತದೆ. ಅದು ಪರಿಣಾಮಕಾರಿ ಬೇಡಿಕೆ, ಆದಾಯ, ಉದ್ಯೋಗ, ಹೂಡಿಕೆ ಮೊದಲಾದ ಆರ್ಥಿಕ ಚಲಪರಿಮಾಣಗಳನ್ನು ವಿಶ್ಲೇಷಿಸ್ತದೆ ಅಂತ ಹೇಳ್ಬೋದು. ಇದು ಸೀಮಾಂತ ವಿಶ್ಲೇಷಣೆ ಆಧರಿಸ್ತದೆ. ಇದು ಪರಿಣಾಮಕಾರಿ ಬೇಡಿಕೆಯನ್ನು ಆಧರಿಸ್ತದೆ. ಇದರ ಅಧ್ಯಯನ ವ್ಯಾಪ್ತಿ ಮಿತವಾಗಿರ್ತದೆ. ಇದರ ಅಧ್ಯಯನ ವ್ಯಾಪ್ತಿ ವಿಶಾಲವಾಗಿರ್ತದೆ. ಇದು ವ್ಯಕ್ತಿಗೆ ಸಮ್ ಸಮಸ್ಯೆಗಳ ಪರಿಹಾರಕ್ಕೆ ನೀತಿ ರೂಪ ಮಾರ್ಗಸೂಚಿಯಾಗಿರ್ತದೆ. ಇದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಮಸ್ಯೆಗಳ ನಿವಾರಣೆಗೆ ನೀತಿ ರೂಪವನ್ನು ಮಾರ್ಗಸೂಚಿಸ್ತದೆ. ಇದು ಆಧುನಿಕ ಆರ್ಥಿಕ ವ್ಯವಸ್ಥೆಯಲ್ಲಿ ಇದರ ಪ್ರಾಮುಖ್ಯತೆ ಮಿತವಾಗಿರ್ತದೆ. ಇದು ಸಮಗ್ರ ಅರ್ಥಶಾಸ್ತ್ರದ ವಿಶಾಲವಾದ ವಿಸ್ತಾರವಾದ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ. ವ್ಯಕ್ತಿ ಘಟಕ ಘಟಕಗಳ ಉತ್ಪನ್ನ ಮತ್ತು ಬೆಲೆಗಳ ಏರಿಳಿತಗಳ ಅಧ್ಯಯನ ಮಾಡ್ತದೆ. ಇದು ಇಡೀ ಅರ್ಥವ್ಯವಸ್ಥೆಯಲ್ಲಿನ ಉತ್ಪನ್ನ ಮತ್ತು ಬೆಲೆಗಳ ಅಧ್ಯಯನವನ್ನು ಮಾಡ್ತದೆ ಅಂತ ಹೇಳ್ಬೋದು. ಇದು ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸ ನಾಲ್ಕನೇ ಪ್ರಶ್ನೆ.
ಇನ್ನು ಮುಂದುವರೆದು ಬರ್ತಕ್ಕಂಥದ್ದು ಇಲ್ಲಿ ಏನು, ಗುಣಕದ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಗುಣಕದ ಪ್ರಾಮುಖ್ಯತೆ ಅಂತ ತೆಗೆದುಕೊಂಡ್ರೆ ಪ್ರಥಮವಾಗಿ ಹೂಡಿಕೆ ಪ್ರಾಮುಖ್ಯತೆಯ ವಿವರಣೆ ಆಗಿರ್ತದೆ, ವ್ಯಾಪಾರ ಆವರ್ತಗಳ ಬಗ್ಗೆ ಮಾಹಿತಿ ಕೊಡ್ತದೆ, ಸರ್ಕಾರದ ಮಧ್ಯಪ್ರವೇಶದ ಮಹತ್ವದ ವಿವರಣೆ, ಉಳಿತಾಯ ಮತ್ತು ಹೂಡಿಕೆ ನಡುವಿನ ಸಮಾನತೆಯನ್ನು ತರುವಿಕೆ, ಕೊರತೆಯ ಧನ ವಿನಿಯೋಗದ ಪ್ರಾಶಸ್ತ್ಯ ಕೊಡ್ತದೆ, ಉದ್ಯಮ ಚಕ್ರಗಳ ನಿಯಂತ್ರಣ ಕೂಡ ಇಲ್ಲಿ ಕಂಡುಬರ್ತದೆ. ಅದೇ ರೀತಿ ಇಲ್ಲಿ ತೆಗೆದುಕೊಂಡ್ರೆ ಹಸಿರು ಲೆಕ್ಕಾಚಾರದ ಉದ್ದೇಶಗಳ ವಿವರಣೆ ಅಂದರೆ ಪರಿಸರ ಸಂಬಂಧಿ ವೆಚ್ಚಗಳು ಮತ್ತು ಪ್ರಯೋಜನಗಳ ಅಂದಾಜಾಗಿರ್ಬೋದು, ಪರಿಸರ ಸಂರಕ್ಷಣೆಗಾಗಿ ವೆಚ್ಚದ ಅಂದಾಜು, ಸದೃಶ ಸಂಪತ್ತಿನ ನಿವಾರಣೆ ಲೆಕ್ಕಾಚಾರ ನೀಡುವಿಕೆ, ಪರಿಸರ ಸಂಬಂಧಿಯಾಗಿ ಹೊಂದಾಣಿಕೆ ಮಾಡಿದ ಉತ್ಪನ್ನದ ಅಳತೆ ಕಂಡು ಬರ್ತದೆ. ಇನ್ನು ಇದರಲ್ಲಿ ಏಳನೇ ಪ್ರಶ್ನೆ, ಸಮಗ್ರ ಅರ್ಥಶಾಸ್ತ್ರದ ಮೂಲಭೂತ ಕಲ್ಪನೆಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇದು ಸಮತೋಲನ ಮತ್ತು ಸಾರ್ವತ್ರಿಕ ಸಮತೋಲನ ಅಂತ ಬರ್ತದೆ. ಇನ್ನು ಮುಂದಿನದು ಬರತಕ್ಕಂಥದ್ದು ಎಂಟನೇ ಪ್ರಶ್ನೆ, ಸೇ ಅವರ ಮಾರುಕಟ್ಟೆ ನಿಯಮವನ್ನು ವಿವರಿಸಿ. ಅಂದರೆ ಸೇ ಅವರ ಮಾರುಕಟ್ಟೆ ನಿಯಮ ಏನು ಹೇಳ್ತದೆ? ಮಾರುಕಟ್ಟೆ ನಿಯಮದ ಪ್ರಕಾರ ಏನು ಹೇಳ್ತದೆ? ಉತ್ಪಾದನೆ ಮತ್ತು ನಿರುದ್ಯೋಗ ಸಂಭವಿಸುವುದಿಲ್ಲ, ಅಸಾಧ್ಯತೆಗಳು ಪೂರೈಕೆಯನ್ನು ತನ್ನ ಬೇಡಿಕೆಯನ್ನು ತಾನೇ ಸೃಷ್ಟಿಸಿಕೊಳ್ತದ ಅಂತ ಸೇ ಅವರ ಮಾರುಕಟ್ಟೆ ನಿಯಮ ಹೇಳ್ತದ. ಆ ಮಾರುಕಟ್ಟೆ ವಿವರಣೆಯಲ್ಲಿ ನಾನೀಗಾಗಲೇ ಕೊಟ್ಟಿದ್ದೀನಿ, ಅದರ ಚಾರ್ಟ್ ಕೂಡ ಬರ್ತದೆ. ಇದು ಈ ರೀತಿಯಾಗಿರ್ತದೆ ಅಂತ ಹೇಳ್ಬೋದು. ಇದನ್ನು ಸು ಗಮನಿಸಿ. ನಂತರ ಬರ್ತಕ್ಕಂಥದ್ದು ಕೇನ್ಸ್ರವರ ಅನುಭೋಗದ ಮಾನಸಿಕ ನಿಯಮ, ಅದು ಕೂಡ ಕೊಟ್ಟಿವಿ. ಅನುಭೋಗದ ಮಾನಸಿಕ ನಿಯಮ ಅಂದ್ರೆ ಏನು, ಅದರ ರೇಖಾಚಿತ್ರ ಕೂಡ ಇಲ್ಲಿ ಕಂಡು ಬರ್ತದೆ. ಇನ್ನು ಹತ್ತನೇ ಪ್ರಶ್ನೆಯನ್ನು ತೆಗೆದುಕೊಂಡ್ರೆ ಹೂಡಿಕೆ ನಿರ್ಧಾರಗಳನ್ನು ವಿವರಿಸಿ. ಅಂದರೆ ಬಂಡವಾಳ ಸೀಮಾಂತ ದಕ್ಷತೆ ಕಂಡು ಬರ್ತದೆ, ಬಡ್ಡಿ ದರ ಕಂಡು ಬರ್ತದೆ. ಇನ್ನು ಅದೇ ರೀತಿ ಹನ್ನೊಂದನೇ ಪ್ರಶ್ನೆ, ಹಣದುಬ್ಬರದ ಲಕ್ಷಣಗಳನ್ನು ವಿವರಿಸಿ. ಅಂದರೆ ಹಣದುಬ್ಬರದ ಬೆಲೆ ಏರಿಕೆ ಸಂಬಂಧಿಸಿದಿರ್ತದೆ, ಒಂದು ಆರ್ಥಿಕ ವಿದ್ಯಮಾನವಾಗಿರ್ತದೆ, ಅದೊಂದು ಹಣ ಸಂಬಂಧಿ ವಿದ್ಯಮಾನವಾಗಿರ್ತದೆ, ಹಣದುಬ್ಬರ ಒಂದು ದೀರ್ಘಕಾಲೀನ ವಿದ್ಯಮಾನವಾಗಿರ್ತದೆ, ಹಣದುಬ್ಬರ ಒಂದು ಚಲನಾತ್ಮಕ ಪ್ರಕ್ರಿಯೆಯಾಗಿ ಕೂಡ ಕಂಡು ಬರ್ತದೆ. ಈ ರೀತಿಯಾಗಿದ್ದರೂ ಹಣದುಬ್ಬರದ ಲಕ್ಷಣಗಳು ಇಲ್ಲಿ ಕಂಡು ಬರ್ತಕ್ಕಂಥವು. ನಂತರ ಬರ್ತಕ್ಕಂಥದ್ದು ಹನ್ನೆರಡನೇ ಪ್ರಶ್ನೆ ಏನದ, ಆರ್ಥಿಕ ಆವರ್ತಗಳ ಲಕ್ಷಣಗಳನ್ನು ವಿವರಿಸಿ. ಅಂದರೆ ಇವು ಕ್ರಮಬದ್ಧವಾಗಿ ಸಂಭವಿಸ್ತವೆ, ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಹೆಚ್ಚಾಗಿ ಸಂಭವಿಸ್ತವೆ, ಉತ್ಪಾದನೆ ಮತ್ತು ಬೆಲೆಗಳ ಒಟ್ಟಿನಲ್ಲಿ ಚಲನೆ ಕಂಡುಬರ್ತದೆ, ಸಮರೂಪತೆ ಇಲ್ಲದಿರುವಿಕೆ, ಸರ್ವವ್ಯಾಪ್ತಿ ಲಕ್ಷಣ, ಸ್ವರೂಪದಲ್ಲಿ ಭಿನ್ನತೆ ಕಂಡು ಬರ್ತದೆ ಮತ್ತು ಹಣ ಸಂಬಂಧಿ ನೀತಿಯ ಧ್ಯೇಯೋದ್ದೇಶಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಯಾವುದು? ಹದಿನೂ ಹದಿಮೂರನೇ ಪ್ರಶ್ನೆ. ಅದರಲ್ಲಿ ಯಾವ ರೀತಿ ಕಂಡು ಬರ್ತದೆ? ಇಲ್ಲಿ ಹದಿಮೂರನೇ ಪ್ರಶ್ನೆ ಏನು ಕಂಡು ಬರ್ತದೆ? ಹಣ ಸಂಬಂಧಿ ನೀತಿಯ ಧ್ಯೇಯೋದ್ದೇಶಗಳನ್ನು ವಿವರಿಸಿ. ಇದು ಪೂರ್ಣೋದ್ಯೋಗ, ಬೆಲೆ ಸ್ಥಿರತೆ, ಆರ್ಥಿಕ ಪ್ರಗತಿ, ಪಾವತಿ ಶುಲ್ಕಗಳಲ್ಲಿ ಸಮತೋಲನ, ಹಣದ ಪೂರೈಕೆ ನಿಯಂತ್ರಣ ವಿಸ್ತರಣೆ. ಇನ್ನು ಅದೇ ರೀತಿ ಹದಿನಾಲ್ಕನೇ ತೆಗೆದುಕೊಂಡ್ರೆ ರಾಜ್ಯಕೋಶ ನೀತಿಯ ಉದ್ದೇಶಗಳನ್ನು ವಿವರಿಸಿ. ಇದು ಆರ್ಥಿಕ ಅಭಿವೃದ್ಧಿ ಸಾಧನವಾಗಿ ಕಂಡು ಬರ್ತದೆ, ಆರ್ಥಿಕ ಸಮಿತಿಯ ಸ್ಥಾಪನೆ ಕಂಡು ಬರ್ತದೆ, ಪೂರ್ಣ ಉದ್ಯೋಗದ ಸ್ಥಾಪನೆ ಕೂಡ ಇಲ್ಲಿ ಕಂಡು ಬರ್ತದೆ. ಅದೇ ರೀತಿ ಹದಿನೈದನೇ ಪ್ರಶ್ನೆ ತೆಗೆದುಕೊಂಡ್ರೆ ಕೋಶೀಯ ನೀತಿಯ ಪ್ರಾಮುಖ್ಯತೆಯನ್ನು ವಿವರಿಸಿ. ಅಂದರೆ ಕೋಶೀಯ ನೀತಿಯ ಪ್ರಾಮುಖ್ಯತೆಗಳೇನು ಕಂಡು ಬರ್ತಾವೆ? ಅಂದರೆ ಹದಿಮೂರನೇ ಪ್ರಶ್ನೆ ಕೋಶೀಯ ನೀತಿಯ ಪ್ರಾಮುಖ್ಯತೆಗಳನ್ನು ವಿವರಿಸಿ ಅಂದ್ರೆ ಇದು ಸಂಪನ್ಮೂಲಗಳ ಲಭ್ಯವಾಗಿರುವಿಕೆ ಬಂಡವಾಳ ಸಂಚಯನ ದರವನ್ನು ಹೆಚ್ಚಿಸ್ತದೆ, ಸಂಪನ್ಮೂಲ ಹಂಚಿಕೆಯನ್ನು ವಿಮರ್ಶಿ ನಿರ್ದೇಶಿಸ್ತದೆ, ಉಳಿತಾಯಗಳ ಕ್ರೋಢೀಕರಣ ಕಂಡುಬರ್ತದೆ ಮತ್ತು ವಲಯವಾರು ಅಸಮತೋಲನ ನಿವಾರಣೆ, ತೀಕ್ಷ್ಣ ಅಸಮರ್ಥತೆಗಳನ್ನು ತಗ್ಗಿಸುವಂಥ ಕಾರ್ಯವನ್ನು ಕೂಡ ಮಾಡ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಅದರಲ್ಲಿ ಕೊನೆಯದಾಗಿ ಬರ್ತಕ್ಕಂಥ ಐದು ಅಂಕದ ಒಂದು ಪ್ರಶ್ನೆ, ಬ್ಯಾಂಕ್ ದರದ ನೀತಿಯ ಮಿತಿಗಳನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಬ್ಯಾಂಕ್ ದರದ ಮತ್ತಿತರ ಬಡ್ಡಿ ದರದ ನಡುವಿನ ಸಂಬಂಧ ಇರ್ತದೆ, ಆರ್ಥಿಕ ರಚನೆ, ಮರು ಒಟ್ಟಾಯಿಸುವ ಪದ್ಧತಿ ಅಸ್ತಿತ್ವ ಕಂಡುಬರುತ್ತದೆ, ನಗದು ನಿಧಿಯ ಮೊತ್ತ, ಕೂಲಿ ವೆಚ್ಚ ಮತ್ತು ಬೆಲೆಗಳ ಅಸ್ಥಿರ ಅಸ್ಥಿತಿಸ್ಥಾಪಕತ್ವ ಕಂಡುಬರ್ತದೆ. ಇವು ಹದಿನಾರು ಪ್ರಶ್ನೆಗಳೇನು ಐದು ಅಂಕದ ಆಯಿತು. ಇನ್ನು ಹತ್ತು ಅಂಕದ ಪ್ರಶ್ನೋತ್ತರಗಳನ್ನು ತೆಗೆದುಕೊಂಡ್ರೆ ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇನು, ರಾಷ್ಟ್ರೀಯ ಆದಾಯದ ವಿವಿಧ ಪರಿಭಾವನೆಗಳನ್ನು ವಿವರಿಸಿ ಅಂತ ಹೇಳಿದ್ದಾರೆ. ರಾಷ್ಟ್ರೀಯ ಆದಾಯದ ವಿವಿಧ ಪರಿಭಾವನೆಗಳಂದ್ರೆ ಒಂಬತ್ತು ಬರ್ತವೆ. ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂದ್ರೆ ಏನು ಬರ್ತದೆ, ಅದರದ್ದು ಒಂದು ಸೂತ್ರ ಬರ್ತದೆ. ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಅಂದ್ರೆ ಏನು ಬರ್ತದೆ ಮತ್ತು ಅದರ ಸೂತ್ರ ಬರ್ತದೆ. ಅಲ್ಲಿ ಪ್ರತಿಯೊಂದಕ್ಕೂ ಅದರದೇ ಆದಂಥ ಒಂದೊಂದು ಸೂತ್ರಗಳು ಬರ್ತವೆ. ಮಾರುಕಟ್ಟೆ ಬೆಲೆಗಳ ನಿವ್ವಳ ರಾಷ್ಟ್ರೀಯ ಉತ್ಪನ್ನ, ಉತ್ಪಾದನೆಗಳ ಬೆಲೆಯಲ್ಲಿ ರಾಷ್ಟ್ರೀಯ ಆದಾಯ, ಒಟ್ಟು ದೇಶೀಯ ಉತ್ಪನ್ನ, ನಿವ್ವಳ ದೇಶೀಯ ಉತ್ಪನ್ನ, ವ್ಯಕ್ತಿಗತ ಆದಾಯ, ವಿನಿಯೋಗಿಸಬಹುದಾದ ವೈಯಕ್ತಿಕ ಆದಾಯ, ಲಾಸ್ಟ್ ಒನ್ ಬರ್ತಕ್ಕಂಥದ್ದೇ ತಲಾ ಆದಾಯ. ಇನ್ನು ಅದೇ ರೀತಿ ಎರಡನೇ ಪ್ರಶ್ನೆಯನ್ನು ತೆಗೆದುಕೊಂಡ್ರೆ ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ತೊಡಕುಗಳು. ಅಂದ್ರೆ ರಾಷ್ಟ್ರೀಯ ಆದಾಯ ಮಾಪನ ಮಾಡ್ಬೇಕಾದ್ರೆ ಏನೇನು ತೊಡಕುಗಳು ಕಂಡು ಬರ್ತಾವೆ? ಇಲ್ಲಿ ಅಂಕಿಅಂಶಗಳ ಕೊರತೆ ಕಂಡು ಬರ್ತದೆ, ಸಾಟಿ ಪದ್ಧತಿ ಅಸ್ತಿತ್ವ ಕಂಡು ಬರ್ತದೆ, ಅನಕ್ಷರತೆ, ಸ್ವಂತ ಅನುಭೋಗ, ದ್ವಿಗಣನೆಯ ಸಮಸ್ಯೆ ಕಂಡು ಬರ್ತದೆ, ಆರ್ಥಿಕ ಚಟುವಟಿಕೆಗಳ ವೈಶಿಷ್ಟ್ಯದ ಕೊರತೆ ಕಂಡು ಬರ್ತದೆ, ಬೆಲೆಗಳ ಏರಿಳಿತ, ಸಣ್ಣ ಉತ್ಪಾದಕರ ಪ್ರಾಬಲ್ಯ, ಕಾನೂನು ಬಾಹಿರ ಚಟುವಟಿಕೆಗಳು, ಸವಕಳಿ ವೆಚ್ಚದ ಲೆಕ್ಕಾಚಾರದಲ್ಲಿ ಕೂಡ ತೊಡಕು ಕಂಡು ಬರ್ತದೆ ಅಂತ ಹೇಳ್ಬೋದು. ಇದು ಎರಡನೇ ಪ್ರಶ್ನೆ. ನಂತರ ಬರ್ತಕ್ಕಂಥದ್ದು ಮೂರನೇ ಪ್ರಶ್ನೆ ಏನದ, ಅನುಭೋಗ ಪ್ರವೃತ್ತಿ ನಿರ್ಧರಿಸುವ ಅಂಶಗಳು. ಅಂದ್ರೆ ಅನುಭೋಗಿ ಪ್ರವೃತ್ತಿ ನಿರ್ಧರಿಸುವ ಅಂಶಗಳಂದ್ರಲ್ಲಿ ಆದಾಯ ಬರ್ತದೆ, ಸಂಪತ್ತಿನ ಹಂಚಿಕೆ, ತೆರಿಗೆ ನೀತಿ, ಬೆಲೆ, ಬಡ್ಡಿ ದರ, ಭವಿಷ್ಯದ ಬಗ್ಗೆ ನಿರೀಕ್ಷೆಗಳಾಗಿರ್ಬೋದು, ವಸ್ತುಗಳ ಲಭ್ಯತೆ, ವ್ಯಕ್ತಿನಿಷ್ಠ ಅಂಶಗಳು, ಅನುಭೋಗಿ ಸಾಲದ ಲಭ್ಯತೆ, ಪ್ರದರ್ಶನದ ಪರಿಣಾಮ, ಪ್ರಚಾರ ಮತ್ತು ಮಾರಾಟದ ತಂತ್ರಗಳು ಮತ್ತು ಇನ್ನು ಲಾಸ್ಟ್ ಒನ್ ಜನಸಂಖ್ಯಾ ಅಂಶ. ಇನ್ನು ಇದರಲ್ಲಿ ನಾಲ್ಕನೇ ಪ್ರಶ್ನೆ ಪ್ರಮುಖವಾಗಿ ಬರ್ತಕ್ಕಂಥದ್ದು ಪರಿಣಾಮಕಾರಿ ಬೇಡಿಕೆ ಅಂದ್ರೇನು, ನಿರ್ಧರಿಸುವ ಅಂಶಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಪರಿಣಾಮಕಾರಿ ಬೇಡಿಕೆಯು ಸರಕುಗಳು ಮತ್ತು ಸೇವೆಗಳನ್ನು ಕೊಳ್ಳುವ ಶಕ್ತಿಯ ಮತ್ತು ಕೊಳ್ಳುವ ಮನಸ್ಸನ್ನು ಪ್ರತಿನಿಧಿಸ್ತದೆ. ಅದರ ನಿರ್ಧಾರಕ ಅಂಶಗಳು ಎರಡೇ ಬರ್ತವೆ, ಸಮಗ್ರ ಬೇಡಿಕೆ ಕಾರ್ಯ, ಸಮಗ್ರ ಪೂರೈಕೆ ಕಾರ್ಯ. ಇನ್ನು ಹಣದುಬ್ಬರದ ಕಾರಣಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಹಣದುಬ್ಬರದ ಕಾರಣಗಳಂದ್ರೆ ಬೇಡಿಕೆ ಹೆಚ್ಚಳಕ್ಕೆ ಕಾರಣವಾಗುವ ಸಂಗತಿಗಳು ಅಂತ ಬರ್ತಾವೆ. ಏದೊಳಗೆ ಹಣದ ಪೂರೈಕೆ ಹೆಚ್ಚಳ, ಸಾರ್ವಜನಿಕ ವೆಚ್ಚದಲ್ಲಿ ಹೆಚ್ಚಳ, ಅನುಭೋಗಿ ವೆಚ್ಚದ ಏರಿಕೆ, ವೇತನಗಳು ಮತ್ತು ಭರ್ತಿಗಳ ಭತ್ಯೆಗಳ ಹೆಚ್ಚಳ, ಅಗ್ಗದ ಹಣದ ನೀತಿ, ಕೊರತೆ ಧನ ವಿನಿಯೋಗ, ಖಾಸಗಿ ವಲಯದ ವಿಸ್ತರಣೆ, ಕಪ್ಪು ಹಣ. ಇದು ಏದಾಗ ಬರ್ತಕ್ಕಂಥದ್ದು. ಇನ್ನು ಬಿ ಅನ್ನು ತೆಗೆದುಕೊಂಡ್ರೆ ಪೂರೈಕೆ ಕೊರತೆ ಕಾರಣವಾಗುವ ಸಂಗತಿಗಳು, ಉತ್ಪಾದನೆಗಳ ಕೊರತೆ, ಕೈಗಾರಿಕಾ ವಿವಾದಗಳು, ನೈಸರ್ಗಿಕ ವಿಪತ್ತುಗಳು, ಕೃತಕ ಅಭಾವಗಳು, ರಫ್ತುಗಳ ಹೆಚ್ಚಳ, ಕೂಲಿ ಬೆಲೆಯ ಆವರ್ತಗಳು. ಇದು ಬರ್ತಕ್ಕಂಥದ್ದೇನು ನಾಲ್ಕನೇ ಪ್ರಶ್ನೆ. ನಂತರ ಐದನೇದು ಬರ್ತಕ್ಕಂಥದ್ದೇನು, ಹಣದುಬ್ಬರದ ಪರಿಣಾಮಗಳನ್ನು ವಿವರಿಸಿ. ಅದ್ರ ಉತ್ಪಾದನೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ, ಹೂಡಿಕೆ ಕುಸಿತ ಉಂಟಾಗ್ತದೆ, ಉತ್ಪಾದನೆ ಕುಸಿತ, ಸಂಪನ್ಮೂಲಗಳ ತಪ್ಪು ಹಂಚಿಕೆ, ಕೈಗಾರಿಕಾ ಅಭಿವೃದ್ಧಿ ಅಡಚಣೆ ಕಡಿ ಅಡಚಣೆ ಆಗ್ತದೆ, ಕಡಿಮೆ ಗುಣಮಟ್ಟದ ವಸ್ತುಗಳ ಉತ್ಪಾದನೆ. ಅದೇ ರೀತಿ ವಿತರಣೆ ಮೇಲೆ ಎರಡನೇ ಭಾಗ ತೆಗೆದುಕೊಂಡು ಬಿ ಒಳಗೆ ಸಾಲಿಗರು ಮತ್ತು ಸಾಲಗಾರರ ಮೇಲೆ, ಕಾರ್ಮಿಕ ವರ್ಗದ ಮೇಲೆ, ನೌಕರ ವರ್ಗದ ಮೇಲೆ, ಕೃಷಿಯ ಮೇಲೆ, ಹೂಡಿಕೆದಾರರ ಮೇಲೆ. ಇನ್ನು ಲಾಸ್ಟ್ ಒನ್ ಇತರೆ ಪರಿಣಾಮಗಳನ್ನು ತೆಗೆದುಕೊಂಡ್ರೆ ಸರ್ಕಾರದ ಬೊಕ್ಕಸದ ಮೇಲೆ, ಪಾವತಿ ಶುಲ್ಕಿನ ಮೇಲೆ, ವಿನಿಮಯ ದರದ ಮೇಲೆ, ಆಮೇಲೆ ಸಾಮಾಜಿಕ ಪರಿಣಾಮಗಳು, ಹಣ ಸಂಬಂಧಿ ವ್ಯವಸ್ಥೆ ಕುಸಿತ, ರಾಜಕೀಯ ಪರಿಣಾಮಗಳು. ಇನ್ನು ಏಳನೇ ಪ್ರಶ್ನೆಯನ್ನು ತೆಗೆದುಕೊಂಡ್ರೆ ಆರ್ಥಿಕ ಆವರ್ತದ ಹಂತಗಳು ಅಥವಾ ಉದ್ಯಮ ಚಕ್ರದ ಹಂತಗಳು ಅಥವಾ ವ್ಯಾಪಾರಿ ಹಂತದ ಚಕ್ರಗಳಂದ್ರೂ ಕೂಡ ಒಂದೇ. ಅಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ಐದು ಪ್ರಮುಖ ಹಂತಗಳು ಬರ್ತಾವೆ: ಮುಗ್ಗಟ್ಟು, ಚೇತರಿಕೆ, ಸಮೃದ್ಧಿ, ಶೃಂಗ, ಹಿಂಜರಿತ. ಅದನ್ನು ರೇಖಾಚಿತ್ರ ಕೂಡ ಕೊಟ್ಟಿದ್ದೀನಿ, ಅದರದ್ದು ವಿವರಣೆ ಕೂಡ ಇಲ್ಲಿ ಕೆಳಗೆ ಕೊಡಲಾಗಿದೆ. ಅದೇ ರೀತಿ ಎಂಟನೇ ಪ್ರಶ್ನೆ ಬರತಕ್ಕಂಥದ್ದೇನು? ಬಂಡವಾಳದ ಸೀಮಾಂತ ದಕ್ಷತೆ ಮೇಲೆ ಪ್ರಭಾವ ಬೀರುವ ಅಂಶಗಳು. ಅಂದರೆ ಬಂಡವಾಳ ಸೀಮಾಂತ ದಕ್ಷತೆ ಮೇಲೆ ಏನು ಪ್ರಭಾವ ಬೀರ್ತಾವೆ? ಬೇಡಿಕೆ ಸ್ವರೂಪ, ಬೆಲೆ ಮತ್ತು ಉತ್ಪಾದನಾ ವೆಚ್ಚ, ಜನಸಂಖ್ಯೆ, ಉತ್ಪಾದನಾ ತಂತ್ರ, ಭವಿಷ್ಯದ ನಿರೀಕ್ಷೆಗಳು, ಅನುಭೋಗದ ಪ್ರವೃತ್ತಿ, ಆದಾಯದಲ್ಲಿ ಬದಲಾವಣೆಗಳು, ಸಾರ್ವಜನಿಕ ವೆಚ್ಚ, ಪೂರ್ಣ ಉತ್ಪಾದನಾ ಸಾಮರ್ಥ್ಯದ ಬಳಕೆ, ಲಾಸ್ಟ್ ಒನ್ ದ್ರವ್ಯ ಆಸ್ತಿಗಳ ಅಸ್ತಿತ್ವ. ಇನ್ನು ಇದರಲ್ಲಿ ಕೊನೆಯದಾಗಿ ಬರ್ತಕ್ಕಂಥದ್ದು ಹಣದುಬ್ಬರದ ವಿಧಗಳನ್ನು ವಿವರಿಸಿ. ಅಲ್ಲಿ ಎರಡು ಮೂರು ಪ್ರಮುಖ ಅಂಶಗಳು ಬರ್ತವೆ. ಒಂದು ಸಾಮಾನ್ಯ ಬೆಲೆಗಳ ಏರಿಕೆ ಆಧಾರದ ಮೇಲೆ ಬರ್ತದೆ. ಅಲ್ಲಿ ತೆವಳುವ ಹಣದುಬ್ಬರ, ನಡೆಯುವ ಹಣದುಬ್ಬರ, ಓಡುವ ಹಣದುಬ್ಬರ, ನಾಗಾಲೋಟದ ಹಣದುಬ್ಬರ. ಇದು ಎ ಭಾಗ. ಇನ್ನು ಬಿ ಅನ್ನು ತೆಗೆದುಕೊಂಡ್ರೆ ಹಣದುಬ್ಬರ ಸಂಭವಿಸುವ ಕಾರಣಗಳ ಆಧಾರದ ಮೇಲೆ ಅಂದ್ರೆ ಬೇಡಿಕೆ ಸೆಳೆತದ ಹಣ ಹಣದುಬ್ಬರ, ವೆಚ್ಚ ತಳ್ಳಿಕೆ ಹಣದುಬ್ಬರ. ಇನ್ನು ಲಾಸ್ಟ್ ಒಂದು ಬರ್ತಕ್ಕಂಥದ್ದು ಹಣದುಬ್ಬರದ ಹತೋಟಿ ಆಧಾರದ ಮೇಲೆ ಅಂದ್ರೆ ತೆರೆದ ಹಣದುಬ್ಬರ, ನಿಯಂತ್ರಿತ ಹಣದುಬ್ಬರವಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಈ ರೀತಿಯಾಗಿ ಬರ್ತಕ್ಕಂಥದ್ದು ಏನಿದು B A second sem S E P ಸಮಗ್ರ ಅರ್ಥಶಾಸ್ತ್ರದ ಐದು ಮತ್ತು ಹತ್ತು ಅಂಕದ ಪ್ರಮುಖ ಪ್ರಶ್ನೋತ್ತರಗಳು ಈ ರೀತಿಯಾಗಿದ್ದಾವಂತ ಇಲ್ಲಿ ವಿವರಿಸಿದ್ದೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗೈತೆ ಅಂದ್ಕೊಳ್ತಾ ಕೊನೆಯದಾಗಿ ಮತ್ತೊಮ್ಮೆ ಹೇಳ್ತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.